ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ uneducated farmer YouTube ಚಾನಲ್ಗೆ ಮೊದಲನೇದಾಗಿ ಎಲ್ಲ ನನ್ನ ರೈತ ಬಾಂಧವರಿಗೂ ಸ್ವಾಗತ
ಸ್ವಾಗತಂ ಸುಸ್ವಾಗತಂ.
ಸ್ವಾಗತ. ನಾಳೆ ರಾಷ್ಟ್ರೀಯ ರೈತರ ದಿನ. ಮೊದಲನೇದಾಗಿ ಎಲ್ಲ ನನ್ನ ಅನ್ನದಾತರಿಗೂ ರಾಷ್ಟ್ರೀಯ ರೈತರ ದಿನದ ಶುಭಾಶಯಗಳು. ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅನ್ನದಾತನ ಪಾದಗಳಿಗೆ ಇಲ್ಲಿಂದಾನೇ ನಮಸ್ಕರಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿನಿತ್ಯ ಒಂದೊಂದು ಹಸುನ ಸೇರಕ್ಕೆ ತರ್ತೇನೆ ಇರ್ತೀನಿ. ಅದೇ ರೀತಿ ಇವತ್ತು ತುಂಬಾ ಚೆನ್ನಾಗಿದೆ ಹಸು. ಹಸು ಹೇಳಕ್ಕಿಂತ ಮುಂಚೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ ನಿಮ್ಗೆ, ಎಲ್ಲಾರ ಮನೇಲೂ ಬ್ರೀಡ್ ಹಸು ಇರಬೇಕು, ಒಂದು ಬ್ರೀಡ್ ಕರುನಾರು ಇರಬೇಕು ಅನ್ನುವಂಥದ್ದು ನನ್ನ ಆಸೆ. ಎಲ್ಲಾರು ಕೇಳ್ತಾನೆ ಇರ್ತೀರಾ, ಸೆಕ್ಸೆಡ್ ಸೆಮೆನ್ ನಮ್ಮ ಕಡೆ ಸಿಗ್ತಿಲ್ಲ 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 ಅಂತ ಪ್ರತಿ ವಿಡಿಯೋದಲ್ಲೂ ಇರ್ತದೆ ಕಮೆಂಟ್ಗಳು. ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಅವ್ರ ನಂಬರ್ನ ನಿಮ್ಗೆ ಕೊಡ್ತೀನಿ, ಅವ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ABS American breed service ಇಂದ ನಮ್ಮ Chinmay sir ಅಂತ ಇದ್ದಾರೆ. ಅವ್ರ ನಂಬರ್ನ ನಾನು ನಿಮ್ಗೆ ಕೊಡ್ತೀನಿ. ಅವರು ವರ್ಲ್ಡ್ ವೈಡ್ ಡಿಸ್ಟ್ರಿಬ್ಯೂಟರು. ಎಲ್ಲ ಕಡೆ ಸೆಮೆನ್ನ ಎಲ್ಲಾ ರೈತರು ಮನೆಗೂ ಸಿಗ್ಬೇಕು, ಪ್ರತಿ ಡಿಸ್ಟಿಕ್ ಅಲ್ಲೂ ಸಿಗ್ಬೇಕು ಅಂತ ಅವರೆಲ್ಲ ಡಿಸ್ಟಿಕ್ ಅಲ್ಲೂ ಒಬ್ಬೊಬ್ರು ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಅವ್ರದ್ದು ನಂಬರ್ನ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ. ಅವ್ರ ನಂಬರ್ನ ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಮೇಲ್ಗಡೆ ತಮ್ಲೈನಲ್ಲೂ ಕೂಡ ನಂಬರ್ ಇರುತ್ತೆ ಅವ್ರದ್ದು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ ಅಲ್ಲಿ ನಿಮ್ಗೆ ಯಾವ ಹಸುಗೆ ಎಲ್ಲಾ ರೀತಿ ಎಲ್ಲಾ ಬ್ರೀಡ್ ಅಲ್ಲಿ ಇರುವಂತಹ ಸೆಕ್ಸೆಡ್ ಸೆಮೆನ್ಗಳು ಅವ್ರ ಹತ್ರ ಸಿಗ್ತವೆ. ನಿಮ್ಮ ಹಸುಗಳಿಗೆ ಹಾಸ್ಕೊಂಡು ಒಳ್ಳೊಳ್ಳೆ ಬ್ರೀಡ್ ಕರುಗಳನ್ನ ತಗೊಳ್ಳಿ. ಹಸುಗಳನ್ನ ದುಡ್ಡು ಕೊಟ್ಟು ತರೋದಂಥದ್ದೆಲ್ಲ ನಮ್ಮ ಮನೇಲೆ ಓನ್ ಬ್ರೀಡ್, ನಮ್ಮ ಹಸುಗಳಲ್ಲಿ ತೆಗಿಬೇಕು ಬ್ರೀಡ್ನ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮನೆ ಲೈನೇಜ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಹಸು ವಿಚಾರಕ್ಕೆ ಬಂದ್ಬಿಡೋಣ. ಹಸು ಯಾವುದು ಏನು ಅಂತ ವಿಡಿಯೋ ನೋಡಿ, ಹೇಗಿದೆ ಹಸುದು ಪ್ರೈಸ್ ಏನಾದ್ರು ಡೀಟೇಲ್ಸ್ ಏನು, ಲೊಕೇಶನ್ ಎಲ್ಲ ಪ್ರತಿಯೊಂದು ನಾನು ನಿಮ್ಗೆ ಕೊಡ್ತೀನಿ. ಫಸ್ಟ್ ಹಸು ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ, ಅದ್ರದ್ದು ಡೀಟೇಲ್ಸ್ ಪೂರ್ತಿ ನಾನು ಕೊಡ್ತೀನಿ. ನಾನು ನಿಮಗೆ ಈಗ ವಿಡಿಯೋ ಪ್ಲೇ ಮಾಡ್ತೀನಿ ಹಸು ಹೇಗಿದೆ ಅಂತ. ಫಸ್ಟ್ ಹಸು ಹೇಗಿದೆ ಅಂತ ನೋಡಿ, ಅದ್ರ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಈಗ ನೋಡಿ ಹಸು ಹೇಗಿದೆ ಅಂತ.
ನಡೀರಿ ಅಣ್ಣ. ನಿಲ್ಸಿ ನಿಲ್ಸಿ ಅಣ್ಣ, ನಡೀರಿ ಅಣ್ಣ.
ಹಸು ಹೇಗಿದೆ ಅಂತ ನೋಡಿದಾರ ಅಂತ ಅನ್ಕೊಳ್ತೀನಿ. ಹಸು ಹೇಗಿದೆ ಅಂತ ಅಂದ್ಮೇಲೆ ಅದ್ರದ್ದು ಪ್ರೈಸ್ ನಿಮ್ಮ ಮೈಂಡಲ್ಲೇ ಬಂದ್ಬಿಟ್ಟಿರತ್ತೆ, ಹಸು ರೈಟ್ ಏನು ಅಂತ. ಇವತ್ತಿನ ರೈಟ್ ಅಲ್ಲಿ ಬ್ರೀಡ್ ಹಸುಗಳು ಮತ್ತೆ ಹಸು ಸೈಜ್ ತೂಕ ನೋಡ್ಬಿಟ್ಟೆ ಬೆಲೆ ಕಟ್ಟೋರು ಇರ್ತಾರೆ. ಅದೇ ರೀತಿ ಹಸುಗಳು, ಹಸು ಅಂತೂ ತುಂಬಾ ಚೆನ್ನಾಗಿದೆ. ಅದು ಸೈಜಲ್ಲಿ ಆಗಿರ್ಬೋದು, ಲೆಂತ್ ಅಲ್ಲಿ ಆಗಿರ್ಬೋದು, ಅದ್ರ ಬಾಟಮ್ ಸೈಜಲ್ಲಿ ಆಗಿರ್ಬೋದು, ಮತ್ತೆ ಕರುನು ತುಂಬಾ ಬ್ರೀಡಲ್ಲೇ ಇದೆ. ಕರುನು ಹೆಣ್ಗುರು ಹಾಕಿರುವಂತದ್ದು. ಈಗ ನೆನ್ನೆ ತಾನೇ ಕರು ಹಾಕಿದೆ, ನಿನ್ನೆ ಬೆಳಿಗ್ಗೆ ಹಾಕಿದೆ ಅಂತ ಹೇಳಿರೋದು ಅವ್ರು ನನ್ಗೆ. ನಿನ್ನೆ ಬೆಳಿಗ್ಗೆ ಕರು ಹಾಕಿದೆ. ಹಸು ಬ್ರೀಡ್ ಅಂತೂ ನಾನು ಮಾತಾಡೋದೇ ಇಲ್ಲ. ಹಸು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋಗ್ಬಿಟ್ಟಿರುತ್ತೆ ಬ್ರೀಡ್ ಹೇಗಿದೆ ಅಂತ. ಬ್ರೀಡ್ ಅಂತೂ ತುಂಬಾ ಚೆನ್ನಾಗಿದೆ. ಹಸು ಸೈಜಲ್ಲಿ ಆಗಿರ್ಬೋದು, ಲೆಂತ್ ಅಲ್ಲಿ ಆಗಿರ್ಬೋದು, ಅದ್ರ ಬಾಕ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದೆ. ಕೆಟ್ಲಂತೂ ತುಂಬಾ ಬಾಟಮ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದೆ. ಹಸು ಬಗ್ಗೆ ನಾನು ಯಾವ ಮಾತು ಆಡಂಗೆ ಇಲ್ಲ. ಹಸು ಆಗಿದೆ ಹೇಗಿದೆ ಅಂತ ಹೇಳಂಗೆ ಇಲ್ಲ. ಹಸು ಯಾರು ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಣ್ಣ. ತುಂಬಾ ಚೆನ್ನಾಗಿದೆ ಹಸು. ಅವ್ರದ್ದು ನಾನು ನನ್ನ ನಂಬರ್ನ ನಾನೀಗ ಕೊಡ್ತೀನಿ ನಿಮ್ಗೆ. ಹಸು ಬಂದ್ಬಿಟ್ಟು ಮೈಸೂರು ಹತ್ರ ಇರೋದು, ಮಂಡ್ಯ ಹಾಸನ. ಮೈಸೂರವ್ರು ಯಾರ್ಯಾರು ಹುಡುಕ್ತಿದ್ದೀರಾ, ಬೇಗ ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಸು ಹೇಗಿದೆ ಅಂತ ಆನ್ಲೈನ್ ಅಲ್ಲಂತೂ ದಯ ಮಾಡಿ ವಿಡಿಯೋ ನೋಡ್ಬಿಟ್ಟು ಅಂತೂ ಹಸು ನೋಡಕ್ಕೆ ಹೋಗ್ಬಿಡಿ. ಈಗ ನಾನು ವಿಡಿಯೋ ಪ್ಲೇ ಮಾಡಿದೀನಿ, ವಿಡಿಯೋ ಹಾಕಿದೀನಿ ಅಂತ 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 ಅಂದ್ಬಿಟ್ಟು ಅಣ್ಣ ಹಸು ಇದೆ, ನಾವು ದುಡ್ಡು ಕೊಡ್ತೀವಿ, ವ್ಯಾಪಾರ ಮಾಡ್ಬಿಡ್ತೀವಿ, ಇಲ್ಲಿಂದಾನೆ ಆನ್ಲೈನ್ ಅಲ್ಲಿ ಪೇ ಮಾಡ್ಬಿಡ್ತೀವಿ, ಹಸು ಹಾಕಿ ಕಳಿಸ್ಬಿಡಿ ಅನ್ನೋ ವ್ಯವಹಾರನೇ ಬೇಡ. ದಯ ಮಾಡಿ ಹೋಗಿ ಸ್ಪಾಟ್ಗೆ ಹೋಗಿ ಹಸು ನೋಡಿ. ಒನ್ ಟೈಮ್ ಅಲ್ಲ, 8 ಟೈಮ್ ಅಲ್ಲ, 3 ಟೈಮ್ ಹಾಲು ಕರೀರಿ. ಹಸು ಯಾವ ಕರು ಹಾಕಿರ್ತಾವ ಅವನ್ನ ದಯ ಮಾಡಿ ಒನ್ ಟೈಮ್ ಅಲ್ಲ 8 ಟೈಮ್ ಹಾಲು ಕರೆದ್ಬಿಟ್ಟು ಹಾಲು ಹಸುಗಳನ್ನ ಇಟ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಅಂದ್ರೆ ಹಸುಗಳಲ್ಲಂತೂ ಹಸು ಚೆನ್ನಾಗಿರೋ ಹಸು ಯಾರು ಬಿಚ್ಚಲ್ಲ. ಯಾರೇ ಆದ್ರೂ ಅಷ್ಟೇ, ನಾನೇ ಆದ್ರೂ ಅಷ್ಟೇ, ಯಾರೇ ಆದ್ರೂ ಅಷ್ಟೇ, ಯಾರು ಚೆನ್ನಾಗಿರೋ ಹಸುನ ಯಾರು ಕೊಡಲ್ಲ. ಹಸಿನಲ್ಲಿ ಒಂದು ಫಾಲ್ಟ್ ಇದ್ರೆ ಮಾತ್ರ ಮಾರೋದು. 70% ಅಂತೂ ಈ ಮಾತಂತೂ ಸತ್ಯ ಅಂದ್ರೆ ಸತ್ಯ ನಿಜವಾಗ್ಲೂ. ಈ ಮಾತು ನಿಮಗೂ ನಿಜ ಅನ್ಸಿರೆ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏಕೆ ಅಂತಂತಂದ್ರೆ ತೆನೆಲ್ ಆಗಿರ್ಬೋದು, ಇಲ್ಲ ಕರ್ದ ಹಸು ಕರ ಹಾಕೋದ್ಮೇಲೆ ಆಗಿರ್ಬೋದು, ಲಾಸ್ಟ್ ಕರಾವಲ್ಲಿ ಏನಾದ್ರು ಡಿಫೆಕ್ಟ್ ಇದ್ರೆ ಮಾತ್ರ ಹಸು ಕೊಡ್ತಾರೆ. ಅದ್ ಬಿಟ್ರೆ ಒಬ್ರು ದುಡ್ಡಿನ ವಿಷಯದಲ್ಲೂ ಅಷ್ಟೇ, ತಮ್ಗೆ ಹಣಕಾಸಿನ ತೊಂದರೆ ಇದ್ರೂನು ಹಸು ಸೇಲ್ ಮಾಡೋರು ಇರ್ತಾರೆ. ಹಾಗಂತ ಎಲ್ಲಾನು ಒಂದೇ ತೂಕದಲ್ಲಿ ಅಂತ ಹೇಳಕ್ಕಾಗಲ್ಲ. ಹಸುಲಂತೂ 90% ದಯಮಾಡಿ ನಿಮ್ಗೆ ಹಸು ಬಗ್ಗೆ ಗೊತ್ತಿಲ್ಲ ಅಂತಂತಂದ್ರೆ ಯಾರು ನಿಮ್ಮ ಮನೆ ನಿಮ್ಮ ಊರಲ್ಲಿ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕ ನಿಮ್ಗೆ ಗೊತ್ತಿರೋರು ಇದ್ರೆ ದಯಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ, ಹಸು ಬಗ್ಗೆ ನಾಲೆಡ್ಜ್ ಇರೋರ್ನ ಮಾತ್ರ ಕರ್ಕೊಂಡೋಗಿ ಹಸು ತಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತ ಅಂತಂತಂದ್ರೆ ತುಂಬಾ ನಾನು ನೋಡಿರೋ ಮಟ್ಟಿಗೆ ತುಂಬಾ ಕೇಸ್ಗಳು ತುಂಬಾ ಮೋಸ ನಡೀತಿದೆ. ಮೋಸ ಅನ್ನೋದಕ್ಕಿಂತ ಮುಂಚೆ ಈ ಮಾತನ್ನ ನೆನ್ಪಿಟ್ಕೊಳ್ಳಿ, ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ದಯಮಾಡಿ ಹಸುನ ತಗೊಳಕ್ ಹೋಗೋಕ್ಕಿಂತ ಮುಂಚೆ ಯಾರನ್ನಾರು ನಿಮ್ಗೆ ಗೊತ್ತಿರೋರು ಇದ್ರೆ ದಯಮಾಡಿ ಕರ್ಕೊಂಡೋಗಿ ಹಸುನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಹಸು ಅಂತೂ ನಾನು ಹಸು ಬಗ್ಗೆ ಅಂತೂ ಮಾತಾಡಲ್ಲ. ಹಸು ತುಂಬಾ ಚೆನ್ನಾಗಿದೆ. ಕರುನ ಆಗಿರ್ಬೋದು, ಕರುನು ತುಂಬಾ ಚೆನ್ನಾಗಿದೆ. ಹೆಣ್ಗುರು ಹಾಕಿರೋದಂಥದ್ದು. ಅದು ಮೈಸೂರಲ್ಲಿ ಚಾಮುಂಡಿಪುರಮಲ್ಲಿ ಹಸು ಇರೋದು. ಈಗ ಮಿಲ್ಕ್ ಟೀತ್ ಇಂದ ಈಗ ಜಸ್ಟ್ 8 ಟೀತ್ ಅಲ್ಲಿ ಇದೆ, ಅಂದ್ರೆ ಏಡಲ್ಲಿ ಇದೆ ಹಸು. ಈಗ ಏಡಲ್ಲಿ ಇರುವಂತದ್ದು ಹಸು ಹೆಣ್ಗುರು ಹಾಕಿದೆ. ಪ್ರೆಸೆಂಟ್ ಈಗ ಅವರು ಇವತ್ತು ಮಾರ್ನಿಂಗ್ ಇರುವಂತದ್ದು 9 ಲೀಟರ್ ಇದೆ, 9 ಲೀಟರ್ ಇದೆ ಅಂತ ಹೇಳಿದ್ದಾರೆ ಹಾಲು.
ಇನ್ನೂ ಇಲ್ಲ ಅಂದ್ರೆ, ಈಗ ಹಸು ಏನಾರ ಸೇಲ್ ಆಗಿಲ್ಲ ಅಂದ್ರೆ ನಾನು ಇನ್ನೂ ಸೋಲ್ಡ್ ಔಟ್ ಅಂತ ಕಾಮೆಂಟ್ ಅಲ್ಲಿ ಹಾಕಿರ್ತೀನಿ. ಹಸು ಏನಾರ ಸೇಲ್ ಆಗಿಲ್ಲ ಅಂದ್ರೆ, ಇಲ್ಲ ಅಂದ್ರೆ ಈ ವಿಡಿಯೋ ನಾಳೆ ನೋಡಿದ್ರು ಅಷ್ಟೇ, ನಾಳೆ ನೋಡಿದ್ರು ಅಷ್ಟೇ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒನ್ ಟೈಮಲ್ಲಿ 8 ಟೈಮ್ ಹಾಲು ಕರೀರಿ, ಹಾಲು ಕರೆದ್ಬಿಟ್ಟು ಹಸು ತಗೊಂಡ್ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅವ್ರದ್ದು ನಮ್ಮ ಕಾಂಟ್ಯಾಕ್ಟ್ ನಂಬರ್, ಪ್ರೈಸ್ ಬಂದ್ಬಿಟ್ಟು 1,40,000 ರೂಪಾಯಿ ಹೇಳ್ತಿದ್ದಾರೆ ಅವರು ರೈಟ್ನ. ನಿಮ್ಗೆ ಇಷ್ಟ ಇತ್ತು, ಹಸು ಚೆನ್ನಾಗಿದೆ, ರೈಟ್ಗೆ ತಗೋಬಹುದು ಅಂತ ಅನ್ಸಿದ್ರೆ ಅವ್ರು ಕಾಲ್ ಮಾಡಿ. ಸುಮ್ ಸುಮ್ನೆ ಆಮೇಲೆ ಅನಾವಶ್ಯಕವಾಗಿ ಕಾಲ್ ಮಾಡೋದು, ಮತ್ತೆ ಅಷ್ಟು ಕೊಡ್ತೀರಾ ಇಷ್ಟು ಕೊಡ್ತೀರಾ ಅನ್ನೋ ಅಂತ ಮಾತ್ಕೊಳ್ ಬೇಡ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ ನಾನು ನಿಮ್ಗೆ, 9663368555. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಂಬರ್ನ, 9663368555. ಹಸು ಬಂದ್ಬಿಟ್ಟು ಮೈಸೂರು ಚಾಮುಂಡಿಪುರಮಲ್ಲಿ ಇರುವಂತದ್ದು. ಹಸು ಬಂದ್ಬಿಟ್ಟು ಎರಡಲ್ಲಿ ಕರು ಹಾಕಿರುವಂತದ್ದು. ಈಗ ಪ್ರೆಸೆಂಟ್ 9 ಲೀಟರ್ ಮಾರ್ನಿಂಗ್ ಅವ್ರು ಮಿಲ್ ಹಾಲು ಕರೆದಿರೋದು 9 ಲೀಟರ್ ಅಂತ ಹೇಳಿದ್ದಾರೆ. ಯಾರ್ಯಾರು ಹಸು ಇಂಟ್ರೆಸ್ಟ್ ಇತ್ತು ಅಂತಂತಂದ್ರೆ ಹೋಗಿ ತಕೊಳ್ಳಿ. ಮತ್ತೆ ಇನ್ನೊಂದು, ಹಸುಗಳನ್ನ ತಗೊಳ್ಳೋವಂಥದ್ದು ದೊಡ್ಡದಲ್ಲ. ನಾನು ಯಾವುದೇ ಹಸು ತಗೊಂಡ್ರು ಅಷ್ಟೇ, ದಯಮಾಡಿ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲಾ ರೈತರಿಗೂ ಅಷ್ಟೇ, ಯಾರ್ಯಾರು ಹಸು ಕಟ್ಟಿದಾರೋ ಅವ್ರೆಲ್ಲರೂ ದಯಮಾಡಿ ಆದಷ್ಟು ನಾರ್ಮಲ್ ಸೆಮೆನ್ನ ಬಿಟ್ಬಿಡಿ, ಸೆಕ್ಸೆಡ್ ಸೆಮೆನ್ಗಳನ್ನ ಹಾಕ್ಸಿ. ಇದರಿಂದ ಗಂಡ್ಕರುಗಳನ್ನ ನಾವು ಗಂಡ್ಕರುಗಳು ಹುಟ್ಟೋದು ತಪ್ಪಿಸೋದು ತುಂಬಾ ತಡೆಯುತ್ತೆ. ಮತ್ತೆ ಸಹ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ರೈತರುಗಳು ಏನ್ ಮಾಡೋದು ಅಂದ್ರೆ, ಎಲ್ಲರೂ ದಯಮಾಡಿ ಸಾಬ್ರಕ್ಕೆ ಕೊಡೋದು, ಯಾರು ಸಾಕಿ ಗೋಶಾಲೆಗಂತೂ ಬಿಡಲ್ಲ. ಈ ಮಾತಂತೂ 100ಕ್ಕೆ 99% ಅಂತೂ ಸತ್ಯ. ದಯಮಾಡಿ ಎಲ್ಲಾ ರೈತರಿಗೂ ಹೇಳೋದಿಷ್ಟೇ, ಸೆಕ್ಸೆಡ್ ಸೆಮೆನ್ ಯೂಸ್ ಮಾಡಿ, ಒಳ್ಳೊಳ್ಳೆ ಬ್ರೀಡಲ್ಲಿರೋ ಕರುಗಳಂತ ತೆಗೀರಿ. ಈಗ ಪ್ರೆಸೆಂಟ್ ಒಂದ 700 ರೂಪಾಯಿ 900 ರೂಪಾಯಿಗೆಲ್ಲ ನಾರ್ಮಲ್ ಸೆಕ್ಸೆಡ್ ಸೆಮೆನು ಸಿಗುತ್ತೆ. ಬ್ರೀಡ್ ತಗೋತೀನಿ ಅಂದ್ರೆ 1800 ರೂಪಾಯಿ 2200 ರೂಪಾಯಿ ಗಂಟನೂ ಇದೆ. ದಯಮಾಡಿ ಎಲ್ಲರಿಗೂ ಅಂದ್ರೆ ಈಗ ನಾರ್ಮಲ್ ಆಗಿ ಎಲ್ಲಾ ಹಸುಗಳಿಗೂ ಹಾಕ್ಸಕ್ ಆಗಲ್ಲ, ಯಾಕಂದ್ರೆ ಎಲ್ಲಾ ದುಡ್ಡು ಗೊತ್ತು ಹಸುಗಳು ಗರ್ಭ ನಿಲ್ಲಲ್ಲ ಅಂತ. ಯಾವ್ದ್ಯಾವ್ದು ಹಸು ನಿಮ್ಮ ಹತ್ರ ಈಗ ಒಂದೇ ಮೊದಲನೇ ಸಲ, ಎರಡನೇ ಸಲ, ಈ ಮೂರನೇ ಸಲದಷ್ಟೊಳಗೆ ಯಾವ್ಯಾವ ಕನ್ಫರ್ಮ್ ಆಗ್ಬಿಡ್ತವೆ ಅಂತವಕ್ಕೆ ಹಾಕ್ಸ್ಕೊಳ್ಳಿ ದಯಮಾಡಿ. ನಿಮ್ಗೆ ಏನಾದ್ರು ಸೆಕ್ಸೆಡ್ ಸೆಮೆನ್ ಬೇಕಿತ್ತು ಅಂತಂತಂದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಂದೀಶ್ ಸರ್ ಅಂತ ಅಂದ್ಬಿಟ್ಟು, ಇನ್ನೊಂದು ಚಿನ್ಮಯ್ ಸರ್ ಅಂತ ಅಂದ್ಬಿಟ್ಟು, ಅವರಿಬ್ರದ್ದು ನಂಬರ್ನ ನಾನು ನಿಮ್ ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ ಅಲ್ಲಿ ನಿಮ್ಗೆ ಯಾರಿಗಾರು ಬೇಕು ಅಂದ್ರೆ ಕೇಳಿ, ನಾನು ಡೈರೆಕ್ಟ್ ನಿಮ್ಗೆ ಅಲ್ಗೂ ಕಮೆಂಟ್ ಅಲ್ಲಿ ರಿಪ್ಲೈ ಮಾಡ್ತೀನಿ, ನಂಬರ್ ಕೊಡ್ತೀನಿ ಅವ್ರದ್ದು. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ನಂಬರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಂಬರ್ ತಗೊಳ್ಳಿ. ಈ ಹಸು ಏನಾದ್ರು ನಿಮ್ಗೆ ಇಷ್ಟ ಆಯ್ತು, ಇಂಟ್ರೆಸ್ಟ್ ಇತ್ತು ಅಂತಂತಂದ್ರೆ ಈ ನಂಬರ್ ನಾನು ಏನ್ ಹೇಳಿದೆ ಅವ್ರದ್ದು ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತೆ ಈ ವಿಡಿಯೋದಲ್ಲಿ ಪ್ಲೇ ಆಗ್ತಾ ಇರುತ್ತೆ ನಂಬರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಹಸುನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾನು ಕೊನೆಯದಾಗಿ ಎಲ್ಲ ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಮನೆ ತುಂಬಾ ಜನ ಇರ್ಲಿ, ಅರ್ಧದಷ್ಟಾರು ದನ ಇರ್ಲಿ. ಮತ್ತೆ ನಮ್ಮ ಹಳ್ಳಿಕಾರನ ಯಾವತ್ತೂ ಮರಿಬೇಡಿ, ಯಾಕಂತಂತಂದ್ರೆ ಅದ್ ನಮ್ ದೇಸಿ ತಳಿ. ದಯಮಾಡಿ ಎಲ್ಲಾರು ಮನೆಗೊಂದೊಂದು ಹೆಣ್ಣಸುಗಳನ್ನ, ಹಳ್ಳಿಕಾರ ಹಸುಗಳನ್ನ ಇಟ್ಕೊಳ್ಳಿ. ಇದರಿಂದ ತಳಿ ಅಭಿವೃದ್ಧಿನೂ ಆಗುತ್ತೆ, ಮತ್ತೆ ಮನೇಲಿರೋರ್ಗಂತ ಒಂದು ಗುಣಮಟ್ಟದ ಹಾಲು ಸಿಕ್ತಂಗಾಗುತ್ತೆ. ಅದ್ಬಿಟ್ಟು ಈಗಾಗಲೇ ನೀವು ಏನಣ್ಣ ನೀವು ಹೆಚ್ಚ ಪ್ರಮೋಟ್ ಮಾಡ್ತಿದ್ದೀರಾ, ಈಗಾಗಲೇ ಹಳ್ಳಿಕಾರ ಅಂತ ಅಂತಿದ್ದೀರಾ ಅಂತ. ಎರಡೂ ಬೇಕು ನಮ್ಗೆ, ಆದಾಯನೂ ಬೇಕು, ಆರೋಗ್ಯನೂ ಬೇಕು, ಎರಡೂ ಬೇಕು. ಅದರಿಂದ ದಯಮಾಡಿ ಮನೆಗೊಂದು ಹಳ್ಳಿಕಾರ ಹಸು ಇರ್ಲೇ ಇರ್ಲಿ. ನಾನು ಮುಂದಿನ ದಿನಗಳಲ್ಲಿ ಡೈರಿ ಫಾರ್ಮ್ಗಳನ್ನ ವಿಸಿಟ್ ಮಾಡಿ, ಮುಂದಿನ ದಿನ ಅಂತ ಹೇಳಕ್ಕೆ ಹೋಗಲ್ಲ, ಆದಷ್ಟು ಬೇಗ ಇನ್ನು ಒಂದ್ ಸ್ವಲ್ಪ ದಿನದಲ್ಲೇ ಕೊಡ್ತೀನಿ. ಯಾಕಂತಂತಂದ್ರೆ ನಮಗೂ ಗದ್ದೆ ಕೆಲಸಗಳು ಸುಮಾರಿದೆ, ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆದಷ್ಟು ಬೇಗ ಡೈರಿ ಫಾರ್ಮ್ಗಳನ್ನ ವಿಸಿಟ್ ಮಾಡಿ ನಿಮ್ಗೆ ಯಾವ ರೀತಿ ಡೈರಿ ಫಾರ್ಮ್ ಈಗ ಹೊಸದಾಗಿ ಯಾರು ಸ್ಟಾರ್ಟ್ ಮಾಡ್ತೀನಿ ಅಂತಿದ್ದೀರ, ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ. ನೀನು ಹೊಸ ವರ್ಷ ಹತ್ರ ಬರ್ತಿದೆ, ಪ್ರತಿ ವರ್ಷನೂ ಬರ್ತಾನೆ ಇದೆ, ಅದು ಅನ್ಕೊಳ್ಳೋದೇ ಆಯ್ತು. ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ.
ಜೈ ಅನ್ನದಾತ, ಜೈ ರೈತ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ, ಸೇಲ್ಸ್ ವಿಡಿಯೋದಲ್ಲಿ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.